ಏನಪ್ಪ ಇದು ಸಡನ್ ಸಡನ್ನಾಗಿ ಬುಕ್ ಮಾಡಿಬಿಟ್ಟು, ಓ ನಮ್ಮ GSL ತೋರಿಸ್ತಿತ್ತಲ್ಲ SC project SC 1R, ಟಕ್ಕಂತ ನಮ್ಮ ಹುಲಿದ ನಂಬರ್ ಫ್ಲ್ಯಾಶ್ ಆಗೋಯ್ತು 1616. ಸಿಂಟರ್ಡ್ ಹಾಕಬೇಕು. ಸೊ ಏನಿದು ಆರ್ಗ್ಯಾನಿಕ್ ಅಂದರೆ ಸಿಂಪಲಾಗಿ ಹೇಳ್ತೀನಿ. ಹತ್ಯಾ ಹತ್ತು ಹತ್ತು ಹತ್ತು.
Only one.
ಹೆಂಗಿದೆ, ಆರಾಮಾಗಿ ಕೂರ್ಬೋದಾ?
There is a separate seat. This is only a seat count.
When your wife is not there, there's no seat. Huh?
Yeah, no, no, never, never.
You don't want to take others.
Good, no? Good, no?
ಇಲ್ಲ ಇಲ್ಲ, ಅವ್ರ ವೈಫು ಕಿತ್ಕೊಂಡು ಇಟ್ಕೊಂಡ್ಬಿಡ್ತಾರೆ ಸೀಟ್ನ. Your wife will keep the seat with her ಓನ್ಲಿನಾ? She won't allow others to sit. That is why she keeps the seat.
Home only. When she comes only, I need to carry the pillion seat in my bag and go.
<laughs> Cool bro, thank you for joining. Will meet. ನನ್ನ ಮಗ. Okay okay, bye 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 bye. Cover ಎತ್ಬಿಡ್ತೀನಿ, ಇದೇನು ಬೇಡ ಅಲ್ಲ, ನೀಟಾಗಿ ಕಾಣಿಸೋದು ಇಲ್ಲ dash.
Bye. Bye, bye, bye.
Done sir. Okay okay, bye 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 bye.
ಕಾಣ್ತೀರಾ?
Thank you thank you thank you thank you. <laughs> Bye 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 bye. Subodha bye. Okay bye. ನಮಸ್ತೆ ಡಾರ್ಲಿಂಗ್ಸ್. ಟೈಟಲ್ಲು ತಮ್ಮನೆಲ್ಲ ಆಲ್ರೆಡಿ ನೋಡಿದ್ದೀರಾ. ಎಸ್, ಫೈನಲಿ ಗಾಡಿ ಡೆಲಿವರಿ ತೊಗೊಂಡೆ. This is my all new RS457. So ನನಗೆ ರೇಸಿಂಗ್ ಸ್ಟ್ರೈಪ್ಸೇ ಫಸ್ಟಿಂದಾನು ಇಷ್ಟ ಇದ್ದಿದ್ದು. ಬಟ್ ಸೀರಿಯಸ್ ಆಗಿ ಹೇಳ್ತೀನಿ, ಇವತ್ತು ಅಲ್ಲಿ ವೈಟು ನಿಲ್ಲಿಸಿದ್ರು. ವೈಟ್ ಒಂದು ಸತಿ ಸುಮ್ಮನೆ ಒಂದು ಅನ್ಕವರ್ ಮಾಡಿ ನೋಡಿದೆ, ಸಖತ್ತಾಗಿ ಕಾಣಿಸ್ತಿದೆ ಗುರು ವೈಟ್ ಅಂತೂ. ಇನ್ಫ್ಯಾಕ್ಟ್ ಆ ಪ್ರಿಸ್ಮ್ಯಾಟಿಕ್ ಡಾರ್ಕೂ ಸಖತ್ತಾಗಿದೆ. ಸೀರಿಯಸ್ಲಿ ತುಂಬ ಕನ್ಫ್ಯೂಷನ್ ಆಗುತ್ತೆ ಯಾವ ಕಲರ್ ತೊಗೋಬೇಕು ಅಂತ, ಅಷ್ಟು ಚೆನ್ನಾಗಿದೆ ಮೂರು ಕಲರೂ. ಬಟ್ ಎನಿವೇಸ್, ನನಗೆ ರೇಸಿಂಗ್ ಸ್ಟ್ರೈಪ್ಸು ತುಂಬ ಇಷ್ಟ. ನನಗೆ ಬ್ಲ್ಯಾಕ್ ಆಗಿ ಬರುತ್ತೆ, ತುಂಬ ಜನಕ್ಕೆ ಬ್ಲ್ಯಾಕ್ ಆಗಿ ಬರೋಲ್ಲ, ಅದಕ್ಕೆ ತೊಗೊಳ್ಳಲ್ಲ. ಬಟ್ ನನಗೆ ಆಗಿ ಬರುತ್ತೆ. ಸೊ ನಾನು ಈ ಅಪ್ರಿಲಿಯಾ ಫ್ಯಾಕ್ಟ್ರಿ ಕಲರೇ ಇರಲಿ ಅಂದ್ಬಿಟ್ಟು ಇದನ್ನೇ ತೊಗೊಂಡೆ. ನನಗೆ ಇದ್ರ ಸ್ಟಿಕರಿಂಗು ಆಮೇಲೆ ಫ್ರಂಟಲ್ಲಿ ಅಪ್ರಿಲಿಯಾ ಅಂತ ಬರ್ದಿದ್ದಾರಲ್ಲ, ಅದೆಲ್ಲ ಇಷ್ಟ. ಪ್ಲಸ್ ಆಲ್ ಬ್ಲ್ಯಾಕ್ ಎನಿವೇಸ್ ನನಗೆ ಯಾವಾಗೂ ನಾನು ಬ್ಲ್ಯಾಕೇ ಪ್ರಿಫರ್ ಮಾಡ್ತೀನಿ ಜಾಸ್ತಿ. ಸೊ ಗಾಡಿ ಟೋಟಲ್ ಆನ್ ರೋಡು 5.25 lakhs ಆಗಿದೆ, 410 ಎಕ್ಸ್ ಶೋರೂಮ್. ಸೊ ನೀವು ಅಂದ್ಕೊಂಡಿರ್ತೀರ ಏನಪ್ಪ ಇದು ಸಡನ್ ಸಡನ್ನಾಗಿ ಬುಕ್ ಮಾಡಿಬಿಟ್ಟು ಸಡನ್ ಸಡನ್ನಾಗಿ ತೊಗೊಂಬಿಟ್ಟ ಅಂತ. ಯಾಕಂದರೆ ಮೊನ್ನೆ ಮೊನ್ನೆ ಟೆಸ್ಟ್ ರೈಡ್ ವಿಡಿಯೋ ಹಾಕಿದ್ದೆ. ಸೊ ಅದು ಆ್ಯಕ್ಚುಲಿ ಸಡನ್ ಪ್ಲ್ಯಾನ್ ಏನಲ್ಲ, ನನಗೆ ಫಸ್ಟಿಂದನೂ ಇದ್ರದ್ದು ಐಡಿಯಾ ಇತ್ತು. ಸೊ ನಾವೇನು ಮಾಡಿದ್ವಿ, ಪ್ರಯಾರಿಟಿ ಡೆಲಿವರಿ ಆಗಲಿ ಅಂದ್ಬಿಟ್ಟು ಫುಲ್ ಎಕ್ಸ್ ಶೋರೂಮ್ ಕೊಟ್ಟು ಬುಕ್ ಮಾಡಿದ್ವಿ. ತುಂಬ ಹಿಂದೆನೇ ಬುಕ್ ಮಾಡಿದ್ವಿ ಆ್ಯಕ್ಚುಲಿ. ಸೊ ಅದಕ್ಕೆ ಡೆಲಿವರಿ ಈಗ ಆಯಿತು. ಸೊ ಇನ್ಫ್ಯಾಕ್ಟ್ ಈ ಮೋಟೋಪ್ಲೆಕ್ಸ್ ಬನಶಂಕರಿ ಶೋರೂಮಲ್ಲಿ ಇದೇ ಫಸ್ಟು RS457 delivery ಮಾಡ್ತಾರೆ ನನಗೆ ಫಸ್ಟು. ಸೊ ಆಲ್ ಓವರ್ ಕರ್ನಾಟಕ ಗೊತ್ತಿಲ್ಲ, ಮೇ ಬಿ ಮಾರ್ತಲ್ಲಿ ಶೋರೂಮಲ್ಲಿ ಆಲ್ರೆಡಿ ಡೆಲಿವರೀಸ್ ಆಗಿದೆ ಒಂದೆರಡು ಬೈಕು. ಸೊ ನಂದೇ ಫಸ್ಟು, ನಾನೇ ಫಸ್ಟು ಅಂತೆಲ್ಲ ಹೇಳಲ್ಲಪ್ಪ.
I don't want get into that. ಫಸ್ಟೋ ಸೆಕೆಂಡೋ ಗಾಡಿ ಬೇಕು ಬಂತಾ ಅಷ್ಟೇ ಮ್ಯಾಟ್ರ್. ಸೊ ನನಗೆ ಗಾಡಿ ಇಷ್ಟು ಬೇಗ ಸಿಗೋಕೆ ನಮ್ಮ ಯೋಗೇಶ್ ಸರ್ರು, ಅಶ್ವಿನ್ ಸರ್ರು, ನಮ್ಮ ದರ್ಶನ್ ಇದ್ದಾರಲ್ಲ, Aprilia Riders Club Bengaluru page admin, ಅವರೇ ಕಾರಣ. ಸೊ ನನ್ನ ಬುಕ್ಕಿಂಗ್ ಪ್ರಾಸೆಸ್ಸಿಂದ ಹಿಡ್ದು ಡೆಲಿವರಿವರೆಗೂ ಎಲ್ಲ ಟಕ್ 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 ಅಂತ ಏನೇನು ಮಾಡಬೇಕು, ಬೇಗ ಗಾಡಿ ಸಿಗಬೇಕಂದ್ರೆ ಎಲ್ಲ ಅವರೇ ಗೈಡ್ ಮಾಡಿ ನನಗೆ ಫಸ್ಟು ಡೆಲಿವರಿ ಮಾಡೋ ಥರ ಅವರೇ ಹೆಲ್ಪ್ ಮಾಡಿದ್ದು. ಸೊ ತುಂಬ ತುಂಬ thank you Yogesh sir, Ashwin sir and ನಮ್ಮ ದರ್ಶನ್ ಬ್ರೋ. ತುಂಬ ಖುಷಿ ಆಯಿತು. ಸೊ ನನಗೆ ಈ ಶೋರೂಮಲ್ಲಿ ರೆಸ್ಪಾನ್ಸು ಭಾರಿ ಇಷ್ಟ ಆಯಿತು ಇವ್ರದ್ದು. The way they handle things ತುಂಬ ಪ್ರೊಫೆಷ್ನಲ್ ಆಗಿದ್ದಾರೆ. On time, time to time ಏನಿದೆ ಅದು ಹೇಳ್ಬಿಡ್ತಾರೆ ಟ್ರಾನ್ಸ್ಪರೆಂಟಾಗಿ. ಆಗುತ್ತೆ ಅಂದರೆ ಆಗುತ್ತೆ ಅಂತಾರೆ, ಇಲ್ಲಾಂದರೆ ಇಲ್ಲ ಅಂತಾರೆ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ವೈಫ್ ಕೂಡ ಇದ್ದಾರೆ ಹಿಂದೆ. ಸೊ ಫಸ್ಟ್ ರೈಡೇನೆ ಪಿಲಿಯನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾ ಬಾ, ಏನು ಗುರು ಡ್ಯಾಶು ಈ ಸೆಗ್ಮೆಂಟ್ ಗಾಡಿಗೆ ಹೆಂಗೆ ಕೊಟ್ಟಿದ್ದಾನೆ ನೋಡಿ. ಸೊ ನಾನು ಟ್ರಿಪ್ ಮೀಟ್ರ್ ಇವಾಗ ತೋರಿಸ್ತಾ ಇರೋದು, ಸ್ಪೀಡೆಲ್ಲ ಮೇಲೆ ಚಿಕ್ಕದಾಗಿ ತೋರಿಸ್ತಾ ಇದೆ, ಗೇರ್ ಪೊಸಿಷನ್ನು ತೋರಿಸ್ತಾ ಇದೆ. ಒಳ್ಳೆ ಯಾವುದೋ ದೊಡ್ಡ RSV4 ಕೊಡ್ತಾರಲ್ಲ ಆ ಥರ ಡೀಟೇಲಿಂಗ್ ಕೊಟ್ಟಿದ್ದಾರೆ. ಸೊ ಇದು ಮೈನ್ ಸ್ಕ್ರೀನು, ಇದು ಟ್ರಿಪ್ ಮೀಟ್ರು, ಇದು ಗಾಡಿ. ಓ, ನಮ್ಮ GSL ತೋರಿಸ್ತಿತ್ತಲ್ಲ ವೆಹಿಕಲ್ ಡೀಟೇಲ್ಸ್ ಆ ಥರ ನೋಡಿ. ಫಸ್ಟ್ ಸರ್ವಿಸು 990 ಕಿಲೋಮೀಟರ್ಸ್ ಇದೆ ಇನ್ ಬ್ಯಾಲೆನ್ಸು. ಸೊ ಫಸ್ಟ್ ಸರ್ವಿಸ್ ಬಂದು ಇದಕ್ಕೆ 1 month or 1000 kilometres. 101 degree ಗಾಡಿ ಟೆಂಪ್ರೇಚರು. ಸೊ ಇದು ಏನಿದು? ಓ, ಇದು ಟ್ರ್ಯಾಕ್ ಸ್ಕ್ರೀನ್ ಇದು ನೋಡಿ. Lap, best lap, lap time ಎಲ್ಲ ತೋರಿಸ್ತಾ ಇದೆ. ಇದು music, app connected needed. Wow, ಇದಕ್ಕೆ ನಮ್ಮ ಫೋನಿಗೆ ಕನೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲೇ ಮ್ಯೂಸಿಕ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ಬೋದಲ್ಲ ಗುರು. ಟೂರಿಂಗ್ ಮಾಡೋರ್ಗು ಸಖತ್ ಆಪ್ಷನ್ಸ್ ಇದೆ ಈ ಗಾಡೀಲಿ. ಏನೇನೋ ಕೊಟ್ಬಿಟ್ಟವನಪ್ಪ ಈ ಗಾಡೀಲಿ. ಇವಾಗ ಇಲ್ಲಿಂದ ನಮ್ಮ ಮನೆಗೆ ಹೋಗೋದೇ ಇರೋದು ಗುರು ಸ್ವಾಮಿ. ಸೊ ಮೊನ್ನೆ ಟೆಸ್ಟ್ ರೈಡ್ ಬಂದಿದ್ದಾಗ ನಾನು ಕಾರಲ್ಲಿ ಬಂದಿದ್ದೆ. ಮಧ್ಯಾಹ್ನ ಬಂದ್ರೂ ಟ್ರಾಫಿಕ್ಕು ನನಗೆ ಸುಮಾರು 1.5 ಅವರ್ ಬಂದೆ ಕಾರಲ್ಲಿ. ಬಟ್ thanks to ನಮ್ಮ ಮೆಟ್ರೋ. ಇವತ್ತೇನು ಮಾಡಿಬಿಟ್ವಿ, ನಾನು ನಮ್ಮ ವೈಫು ವೈಟ್ ಫೀಲ್ಡಲ್ಲಿ ಮೆಟ್ರೋ ಹತ್ಕೊಂಬಿಟ್ವಿ. ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ ಮೆಟ್ರೋ ಸ್ಟೇಷನ್ ಇರೋದು. ಸೊ ಅಲ್ಲಿ ಮೆಟ್ರೋ ಹತ್ಕೊಂಡು ಸೀದಾ ಮೈಸೂರು ರೋಡ್ ಇಳ್ಕೊಂಡು ಜಸ್ಟ್ 50 ಮಿನಿಟ್ಸ್ ಎಕ್ಸಾಕ್ಟ್ ತೊಗೊಂಡಿದ್ದು, 50. ಲೈಫ್ ಸೇವರ್ ಗುರು ಮೆಟ್ರೋ. ಇಲ್ಲ ಅಂದಿದ್ರೆ ಇವತ್ತು 1.5 ಅವರ್ ಆಗಿರ್ತಾಯಿತ್ತು ನಾನು ಬರೋಕ್ಕೆ. ಸೊ ಈ ಗಾಡಿಗೆ ಸುಮಾರು ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀನಿ ಮಾಡ್ಸ್ ಎಲ್ಲ ಮಾಡೋಕ್ಕೆ. ಇದ್ರದ್ದು ಎಕ್ಸಾಸ್ಟ್ ಎಲ್ಲ ಬರ್ಬೇಕಿನ್ನ. ಸೊ ಅಫಿಷಿಯಲ್ ಪಾರ್ಟ್ನರ್ ಬಂದು ಅಪ್ರಿಲಿಯಾಗೆ SC project ಅವರು. ಸೊ ಬಿಟ್ಟರೆ ಅವರೇ ಫಸ್ಟ್ ಬಿಡ್ತಾರೆ ಎಕ್ಸಾಸ್ಟು. SC project SC1 ಆರೋ ಯಾವುದೋ ಬಂದು ಯಾವುದೋ ಇದೆ, ಇನ್ನು ಮೇಕಿಂಗ್ ಇದೆ, ಆಲ್ರೆಡಿ ಲಿಸ್ಟ್ ಆಗಿದೆ ಅವ್ರ ವೆಬ್ಸೈಟಲ್ಲಿ. ಬಟ್ ಇನ್ನೂ ಮಾಡಲ್ ವೇರಿಯಂಟ್ ಇನ್ನೂ ಡಿಸ್ಪ್ಲೇ ಆಗಿಲ್ಲ, ಎಷ್ಟಿದೆ ಕಾಸ್ಟು ಅವೆಲ್ಲ ಇಲ್ಲ. ಬಟ್ ಆಲ್ರೆಡಿ ಲಿಸ್ಟಿಂಗ್ ಆಗಿದೆ.
ಸೊ ಫಸ್ಟ್ ಸರ್ವಿಸ್ ಆಗೋವರೆಗೂ ಒಂಚೂರು ರೆಡ್ ಲೈನ್ ಎಲ್ಲ ಮಾಡೋದು ಬೇಡ, ಆರಾಮಾಗಿ ಓಡಿಸ್ಕೊಳ್ಳೋಣ. ಇನ್ನು ಇಂಜಿನ್ ಎಲ್ಲ ಸ್ವಲ್ಪ ಸೀಟಿಂಗ್ ಆಗಬೇಕು. ಹಾಂ, ಹೆಂಗಿದೆ ಹೌದು ಹಿಂದೆ ಕುತ್ಕೊಳ್ಳೋಕ್ಕೆ ಕಂಫರ್ಟ್ ಇದೆಯಾ? ಸಸ್ಪೆನ್ಷನ್ ಕೂಡ ತುಂಬ ಸಾಫ್ಟ್ ಪ್ಲಶ್ ಆಗಿದೆಯಲ್ಲ, ಟೂರಿಂಗ್ ಆರಾಮಾಗಿ ಮಾಡ್ಬಿಡ್ಬೋದು ಈ ಗಾಡಿ. ಪಿಲ್ಲಿಯನ್ ಹಾಕ್ಕೊಂಡೇ ಟೂರಿಂಗ್ ಮಾಡ್ಬಿಡ್ಬೋದು. ಹೌದಣ್ಣ. ಸೊ ನಾನು ಎಕ್ಸ್ಟ್ರಾ ಖರ್ಚು ಮಾಡಿದ್ದಕ್ಕೆ ಇದಕ್ಕಿನ್ನ ಆಕ್ಸೆಸರೀಸ್ ಎಲ್ಲ ಏನೂ ಬಂದಿಲ್ಲ. ಆಕ್ಸೆಸರೀಸ್ ಪ್ರಾಬ್ಲಿ ಈ ಮಂತ್ ಎಂಡ್ ಬಂದ್ಬಿಡುತ್ತೆ. ಸೊ ನಾನೇನು ಮಾಡ್ತೀನಿ, ಫಸ್ಟ್ ಸರ್ವೀಸು ಗೊತ್ತಿಲ್ಲ, ನಾನು ಸಡನ್ನಾಗಿ ರೈಡ್ ಮಾಡಿದ್ರೆ ಆಗೋಗ್ಬಿಡುತ್ತೆ ಫಸ್ಟ್ ಸರ್ವೀಸು. 1000 ಕಿಲೋಮೀಟರ್ಸ್ ಎಲ್ಲ ಮ್ಯಾಟ್ರೆ ಎಲ್ಲ ನಾವು ಒಂದು ದೊಡ್ಡ ಲಾಂಗ್ ರೈಡ್ ಮಾಡಿಬಿಟ್ರೆ ಆಗೋಯ್ತೈತೆ. ಬಟ್ ಸದ್ಯಕ್ಕಂತೂ ರೈಡ್ ಮಾಡಲ್ಲ, ಯಾಕಂದರೆ ನಮ್ಮ ರಂಜು ಇಲ್ಲ, ರಂಜು ಬ್ಯುಸಿ ಇದ್ದಾನೆ, ಚಿತ್ತೂರ್ಗೆ ಹೋಗಿದ್ದಾನೆ, ಅವ್ರದ್ದೇನೋ ಫ್ಯಾಮಿಲಿ ಫಂಕ್ಷನ್ ಇದೆ. ಸೊ ಅದಕ್ಕೇ ಇವತ್ತು ಅವ್ರು ಯಾರು ಬಂದಿಲ್ಲ, ಇಲ್ಲಾಂದರೆ ರಂಜನ್ನು ಲಕ್ಷ್ಮಿ ಎಲ್ಲ ಬಂದಿರೋರು, ಅವರೆಲ್ಲ ಅಲ್ಲಿದ್ದಾರೆ, ಚಿತ್ತೂರ್ಗೆ ಹೊಟ್ಟೋಗಿದ್ದಾರೆ. ಅದು ಕರೆಕ್ಟಾಗಿ ಇವತ್ತೇ ಬಿದ್ದಿದೆ ಅವ್ರ ಫಂಕ್ಷನ್ನು, ನನ್ನ ಡೆಲಿವರಿ ಎಲ್ಲ. ಅವನು ವಾಪಸ್ ಬಂದಮೇಲೆ ಒಂದು ದೊಡ್ಡ ಲಾಂಗ್ ರೈಡ್ ಹಾಕೊತೀರಿ. ಫಸ್ಟಿಂದನೂ ಅದೇ ಪ್ಲ್ಯಾನ್ ಇದ್ದಿದ್ದು, ಯಾಕಂದರೆ ಅವ್ನು R3 ತೊಗೊಂಡ್ಮೇಲೆ ನನ್ನ RS457 ಬಂದ್ಬಿಡುತ್ತೆ, ಇಬ್ಬರು ಒಟ್ಟಿಗೆ ಒಂದು ಲಾಂಗ್ ರೈಡ್ ಹಾಕೊಂಬಿಡೋಣ ಅಂತಲೇ ಇದ್ದಿದ್ದು. ಸೊ ಆ ಗ್ಯಾಪಲ್ಲಿ ಇವ್ರದ್ದು ಆಕ್ಸೆಸರೀಸ್ ಎಲ್ಲ ಬಂದರೆ ನಾನು ಫಸ್ಟ್ ಸರ್ವೀಸಲ್ಲಿ ಕ್ವಿಕ್ ಶಿಫ್ಟ್ರ್ ಬ್ಲಿಪ್ಪರ್ ನನಗೆ ಮೇಯ್ನ್ ಬೇಕಾಗಿರೋದು ಅದು. ಆಮೇಲೆ ಒಂದು ದೊಡ್ಡ tall wind screen, racing wind screen ಹಾಕ್ಸ್ತೀನಿ, ಅದೆರಡೇ ನನಗೆ ಮೇಯ್ನ್ ಇವಾಗ ಬೇಕಾಗಿರೋದು. ಅದು ಬಿಟ್ಟು ಬೇರೆದೆಲ್ಲ ಏನು ನಮಗೇನಂತ ಮ್ಯಾಟ್ರ್ ಆಗಲ್ಲ. ಸೊ ಇವಾಗ ಸದ್ಯಕ್ಕೆ ನಾನು ಖರ್ಚು ಮಾಡಿರೋದು ಗಾಡಿ ಮೇಲೆ ಆನ್ ರೋಡ್ ಏನಿದೆ ಅದು, ಪ್ಲಸ್ ನಂಬರ್ಗೆ ಕೊಟ್ಟಿದ್ದೀನಿ 9,000. ಇದು ಆ್ಯಕ್ಚುಲಿ ನಂಬರು ನನಗೆ ಪ್ಲ್ಯಾನ್ ಇರಲಿಲ್ಲ. ರನ್ನಿಂಗ್ ಸೀರೀಸ್ ಏನು ನಡೀತಾ ಇದೆ ಅಂತ ಕೇಳಿದೆ, 1000ಅಲ್ಲಿ ನಡೀತಾ ಇದೆ ಇವಾಗ ಅಂತ ಹೇಳಿದ್ರು, KS 05 RTO. ಸರಿ, ಒಂದು ಸೆಕೆಂಡ್ ಯೋಚನೆ ಮಾಡಿದೆ ಯಾವ್ಯಾವ ನಂಬರ್ ಪಾಸಿಬಲ್ ಹಾಕ್ಸ್ಬೋದು ನಾನು ಅಂತ. ಅವಾಗ ಟಕ್ಕಂತ ನಮ್ಮ ಹುಲಿದ ನಂಬರ್ ಫ್ಲ್ಯಾಶ್ ಆಗೋಯ್ತು, 1616. ನನಗೆ ತುಂಬ ಲಕ್ ತಂದುಕೊಟ್ಟಿರೋ ಗಾಡಿ ಅದು, ಪ್ಲಸ್ ಆ ನಂಬರು ಎಲ್ಲ ನನಗೆ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಮೈನ್ ಏನಂದರೆ ಇವತ್ತು 5ನೇ ತಾರೀಕು ಶುಕ್ರವಾರ, ಏಪ್ರಿಲ್ 5. ಸೊ 1616 ನೀವು ಟೋಟಲ್ ಮಾಡಿದ್ರು 5 ಬರೋದು. ಸೊ ಅದನ್ನು ಟೋಟಲ್ ಅಪ್ ಮಾಡಿದ್ರು 5 ಬರೋದು. ಇವತ್ತು ಡೆಲಿವರಿನೂ 5, ಪ್ಲಸ್ ಅದು ಲಕ್ಕಿ ನಂಬರ್ ಕೂಡ ನನಗೆ. ಅದಕ್ಕೆ ನಾನೇನು ಮಾಡ್ಬಿಟ್ಟೆ, 1616 ಹಾಕ್ಸ್ಬಿಡೋಣ ಅಂದ್ಬಿಟ್ಟು ಹಾಕ್ಸಿದ್ದು. ಸೊ ರನ್ನಿಂಗ್ ಸೀರೀಸಲ್ಲಿ ನೀವು ಹಾಕ್ಸ್ತೀರಾ ಅಂದರೆ 9,000 ಆಗುತ್ತೆ. 6,000 ಚಿಲ್ಲರೆ ಚಲನೆ ಕಟ್ಟಬೇಕು ಗೌರ್ಮೆಂಟ್ಗೆ, ಅದ್ರ ಮೇಲೆ ಅಲ್ಲಿ ತಿನ್ಸು ಇಲ್ಲಿ ತಿನ್ಸು, ಸೊ ಅಷ್ಟು 9,000 ಆಗ್ಬಿಡುತ್ತೆ. ನೀವು ಶೋರೂಮ್ ಮುಖಾಂತರನೇ ಕೊಟ್ಟರೆ 9,000 ಕೊಟ್ಟರೆ ನಂಬರು ನಿಮಗೆ ರನ್ನಿಂಗ್ ಸೀರೀಸಲ್ಲಿ ಯಾವ್ದು ಬೇಕೋ ಅದನ್ನು ಬ್ಲಾಕ್ ಮಾಡ್ತಾರೆ. ಇಲ್ಲ ನನಗೆ ಔಟ್ ಆಫ್ ಸೀರೀಸ್ ಬೇಕು, ಇವಾಗ ನಾನು ತಾರ್ಗೆ 3009 ಹಾಕಿದ್ದೀನಿ, ಸೊ 3009 ಬೇಕು ನನಗೆ ಅಂತ ಹೇಳಿದ್ರೆ ಔಟ್ ಆಫ್ ಸೀರೀಸ್ ಆಗುತ್ತೆ ಅದು. ಯಾಕಂದರೆ ಇಲ್ಲಿ ಓಡ್ತಾ ಇರೋದು 1000ಅಲ್ಲಿ, ನಿಮಗೆ 3000 ಬೇಕು ಅಂದರೆ ಆವಾಗ 25,000 ಆಗುತ್ತೆ ಔಟ್ ಆಫ್ ಸೀರೀಸ್ ಮಾಡಿದ್ರೆ. ಟೂ ವೀಲರ್ಗೆ. ಫೋರ್ ವೀಲರ್ಗೆ 80,000, 75,000 DDನೇ ಕಟ್ಟಬೇಕು. ನಾನು ತಾರ್ಗೆ ಮಾಡಿಸಿದ್ನಲ್ಲ, ಅದು ಔಟ್ ಆಫ್ ಸೀರೀಸೇ ಮಾಡಿಸಿದ್ದು, 80,000 ಅದು. ಸೊ ಇದು ಹೆಂಗಿದ್ರು ಬಿಡು ಆಯ್ತು, 1616 ಬರುತ್ತಲ್ಲ ಅಂದ್ಬಿಟ್ಟು ನಾನು 9,000ದಲ್ಲೇ ಮುಗಿಸ್ಕೊಂಡೆ ನಂಬರ್. ಆ್ಯಕ್ಚುಲಿ ಇಲ್ಲ ಅಂದಿದ್ರೆ ನಂಬರೇ ಹಾಕ್ಸ್ತಾ ಇರಲಿಲ್ಲ, ಯಾವುದೋ ಬರೋದು ಬರ್ಕೊಳ್ಳಿ ಅಂತ ನಾನು ಸುಮ್ಮನೆ ಬಿಟ್ಬಿಡ್ತಾ ಇದ್ದೆ.
But when you have the opportunity, when you have the choice, why not take it ಅಂದ್ಬಿಟ್ಟು ನಂಬರ್ ಹಾಕ್ಸ್ಬಿಟ್ಟೆ. ಇರಲಿ ಬಿಡು, ನಾನು ಸ್ವಲ್ಪ ಲಾಂಗ್ ಟೈಮ್ ಇಟ್ಕೊತೀನಿ ಅನ್ಕೊತೀನಿ ಗಾಡಿನ, ಯಾಕಂದರೆ ತುಂಬ ಏನೇನೋ ಪ್ಲ್ಯಾನ್ಸ್ ಇದೆ. ಮನೇಲಿ ಒಂದು 300-400 cc ಗಾಡಿ ಇರಬೇಕು, ಎಲ್ಲದಕ್ಕೂ ದೊಡ್ಡ ಗಾಡಿನೇ ತೆಗಿಯೋಕ್ಕಾಗಲ್ಲ. ಸೊ ನಂದು ಪ್ರಾಬ್ಲಮ್ ಏನಾಗ್ಬಿಟ್ಟಿತ್ತು ಈ ನಡುವೆ, ಎಲ್ಲ ಬರೋ ದೊಡ್ಡ ದೊಡ್ಡ ಗಾಡಿಗಳೇ. ಇನ್ನು ಬಿಟ್ಟರೆ ನಂದು ಎಕ್ಸ್ಪಲ್ಸ್ ಇತ್ತು, ಎಕ್ಸ್ಪಲ್ಸ್ ಕೊಟ್ಬಿಟ್ಟೆ. ಎಕ್ಸ್ಪಲ್ಸು ಬುಲೆಟು ಇವೇ ಇದ್ದಿದ್ದು. ಯಾವುದ್ರಲ್ಲಿ ಪೇಜ್ ಹಿಡಿಯೋಕ್ಕಾಗಲ್ಲ, ದೂರ ದೂರ ಹೋಗೋಕ್ಕಾಗಲ್ಲ, ಹೈವೇಗೆ ಯಾವ ಪಟ್ಟಂತ ಒಂದು ಕೆಲಸ ಇತ್ತು ಅಂದರೆ ಮುಗಿಸ್ಕೊಳಕ್ಕಾಗಲ್ಲ, ತುಂಬ ಲೇಟ್ ಆಗುತ್ತೆ ಅದರಲ್ಲಿ, ಗಾಡಿ ಪೇಜ್ ಹೊಡಿಯೋಕ್ಕಾಗಲ್ಲ. ಸೊ ಮನೇಲಿ ಒಂದು ಈ ಥರದ್ದು ಒಂದು 300-400 cc ಗಾಡಿಗಳು ಇದ್ಬಿಟ್ರೆ, ಗಾಡಿ ಒಂದಿದ್ದರೆ ತುಂಬ ಅನುಕೂಲ ನನಗೆ. ಅದಕ್ಕೆ ಮೇಯ್ನ್ ಈ ಗಾಡಿ ಇಸ್ಕೊಂಡಿದ್ದು. ಪ್ಲಸ್ ಇನ್ನೊಂದೇನೆಂದರೆ, ಹೆಂಗಿದ್ರು ಪಾಪ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ RS457 ತೊಗೊಳ್ಳೋ ಪ್ಲ್ಯಾನ್ಸ್ ಹಾಕ್ಕೊಂಡಿರ್ತಾರೆ. ಯಾಕಂದರೆ 5 ಲಕ್ಷ ಬಜೆಟ್ ಗಾಡಿಗಳು ಸ್ವಲ್ಪ ಜನಕ್ಕೆ ಎಟಕ್ಸುತ್ತೆ, ತುಂಬ ಜನ ಎಟಕ್ಸುತ್ತೆ. ಸೊ ಅವ್ರುಗಳು ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಈ ಗಾಡಿ ತೊಗೊಳಕ್ಕೆ. ಸೊ ಅವ್ರಿಗೂ ಹೆಲ್ಪ್ ಆಗಲಿ, ಅದೇ ಟೈಮ್ಗೆ ಮ್ಯೂಚುವಲಿ ಬೆನಿಫಿಷಿಯಲ್ ಅಲ್ವಾ. ಇವಾಗ ನನಗೂ ಇದಕ್ಕೆ ಇದ್ರ ಮೇಲೆ ಇಂಟ್ರೆಸ್ಟ್ ಇರೋರು ನನ್ನ ವೀಡಿಯೋಸ್ ನೋಡ್ತಾರೆ. ಸೊ ಎಲ್ಲ ಆಂಗಲಿಂದನೂ ನನಗೆ ಬೆನಿಫಿಷಿಯಲ್ ಅನ್ನಿಸ್ತು ಈ ಗಾಡಿ ತೊಗೊಳ್ಳೋದು. ಅದಕ್ಕೆ ಈ ಗಾಡಿ ತೊಗೊಂಡಿದ್ದು ನಾನು. ಡಬಲ್ಸಲ್ಲೂ ಚಿಂದಿಯಾಗಿ ಎಳೆಯುತ್ತೆ ಗುರು ಗಾಡಿ, ಸಖತ್ತಾಗಿ ಎಳೆಯುತ್ತೆ. ಲೋ RPM, high gear, ಎಲ್ಲೂ ನಾಕ್ ಆಗಲ್ಲ. ಬಟ್ ಏನಂದರೆ ಇನ್ನೂ ಹೊಸ ಗಾಡಿ ಅಲ್ಲ, ಅದು ಬೇರೆ ಬಿಸಿಲು, ಈ ಟ್ರಾಫಿಕಲ್ಲಿ ನಿಲ್ಲಿಸಿದಾಗ ಇಂಜಿನಿಂದ ಹೀಟು ಸರಿಯಾಗಿ ಹೊಡಿತಾ ಇದೆ ಕಾಲಿಗೆ. ನೋಡಿ, ಈಗ ನಿಂತಿದ ತಕ್ಷಣ ಶುರು ಫುಲ್ ಹೀಟ್ ಆಗ್ತಾ ಇದೆ ಕಾಲೆಲ್ಲ. ಸೊ ಇಂಜಿನ್ ಎಲ್ಲ ಸೀಟಿಂಗ್ ಆಗೋವರೆಗೂ ಒಂಚೂರು ಜಾಸ್ತಿನೇ ಹೀಟ್ ಆಗ್ತಾ ಇರುತ್ತೆ. ಫಸ್ಟ್ ಸರ್ವಿಸ್ ಆದಮೇಲೆ, ಆಯಿಲ್ ಚೇಂಜ್ ಆದಮೇಲೆ ಒಂದು 2000 ಕಿಲೋಮೀಟರ್ಸು ಅಲ್ಲಿ ಸೆಟ್ಲ್ ಆಗ್ಬಿಡುತ್ತೆ ಇಂಜಿನ್. ಆಮೇಲಿಂದ ಇಷ್ಟೊಂದು ಹೀಟ್ ಆಗಲ್ಲ. ಇವಾಗ ಕರೆಂಟ್ಲಿ ಹೀಟ್ ಇದೆ, ಮೂವಿಂಗಲ್ಲಿ ಗೊತ್ತಾಗಲ್ಲ, ಬಟ್ ನಿಲ್ಸಿದ ತಕ್ಷಣ ಅಬ್ಬೆ ಹೊಡೆಯೋದು ಸರಿಯಾಗಿ. ಚಡ್ಡಿ ಗಿಡ್ಡಿ ಹಾಕ್ಕೊಂಡ್ರೆ ಕಡ್ಡಿನೇ. ಮೇಯ್ನು ಆ ಲೋ ಎಂಡಲ್ಲೂ ಒಳ್ಳೆ ಗ್ರಂಟು, ಒಳ್ಳೆ ಪಿಕಪ್ ಇದೆ ಇದು. ಸೊ ಇವಾಗ R3 ತೊಗೊಂಡ್ರೆ ಲೋ ಎಂಡಲ್ಲಿ ತುಂಬಾ ಅಂಡರ್ ಪವರ್ ಆಗಿಬಿಡುತ್ತೆ ಅದು. ಅದು ಟಾಪಲ್ಲಿ ಪವರ್ ಸಿಗುತ್ತೆ, ಆದ್ರೂ ಲೋ ಎಂಡಲ್ಲಿ ತುಂಬಾ ಒಂಥರ ಪವರೇ ಇಲ್ಲ ಅನ್ನಿಸ್ಬಿಡುತ್ತೆ. ಯಾಕಂದರೆ ಅದು CCನೂ ಕಮ್ಮಿ ಬಿಡಿ, 321 cc ಅಲ್ವಾ. ಬಟ್ ಇದ್ರಲ್ಲಿ ನಂಗೆ ಅನ್ಸೋದೇ ಇಲ್ಲ, ಸ್ಲೋ ಸ್ಪೀಡಲ್ಲೂ ಲೋ RPMಲ್ಲೂ ಎಳ್ಕೊಂಡು ಹೊರ್ಟೋಗುತ್ತೆ, ಪಿಕಪ್ ಚೆನ್ನಾಗಿದೆ. ಆಮೇಲೆ ನನ್ನ ಟೆಸ್ಟ್ ರೈಡ್ ವೀಡಿಯೋನಲ್ಲಿ ಯಾರೋ ಒಂದಿಬ್ಬರು ಮೆನ್ಷನ್ ಮಾಡಿದರು, ಗೇರ್ಸ್ ಎಲ್ಲ ಕ್ಲಂಕಿ ಆಗಿದೆ, ಅಷ್ಟು ಸ್ಮೂತ್ ಇಲ್ಲ, ನಾನು ಟೆಸ್ಟ್ ರೈಡ್ಗೆ ಹೋದಾಗ ಹಂಗೆ ಅನ್ನಿಸ್ತು ಅಂತೆಲ್ಲ ಅಂತಾಯಿದ್ರು. But I think that's a rare case scenario. ಯಾವುದೋ ಒಂದು ಪರ್ಟಿಕ್ಯುಲರ್ ಬೈಕ್ ಹಂಗಿರ್ಬೋದು, ಬಟ್ ನಾನು ಟೆಸ್ಟ್ ರೈಡ್ ಮಾಡಿದಾಗಲೂ ನನಗೇನೋ ಅನ್ನಿಸ್ಲಿಲ್ಲ. ಈ ಬೈಕೂ ಅಷ್ಟೇ, ಅಂದರೆ ನನ್ನ ಗಾಡಿ ತುಂಬ ಸ್ಮೂತ್ ಇದೆ, ಗೇರ್ ಚೇಂಜಸ್ ಎಲ್ಲ ಟಕ್ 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 ಅಂತ ಆಗುತ್ತೆ, ತುಂಬ ಸ್ಮೂತ್ ಇದೆ, ಏನು ಪ್ರಾಬ್ಲಮ್ ಏನಿಲ್ಲಪ್ಪ. ನನಗೇನು ಹಂಗೆ ಅನಿಸಿಲ್ಲ.
ಬಟ್ ಒಂದೇನಂದರೆ ಕ್ಲಚ್ ಒಂದು ಸ್ವಲ್ಪ ಲಾಂಗ್ ಇದೆ ಇದರಲ್ಲಿ, ಕ್ಲಚ್ ಒಂಚೂರು ಅಡ್ಜಸ್ಟ್ಮೆಂಟ್ ಮಾಡಬೇಕು. ಏನಾಗಿದೆ, ಕ್ಲಚ್ ಇದ್ರದ್ದು ಎಡ್ಜಲ್ಲಿದೆ, ಎಂಡಲ್ಲಿದೆ. ನಾನು ಟೆಸ್ಟೆಡ್ ಗಾಡೀಲೂ ಅದೇ ನೋಟಿಸ್ ಮಾಡಿದೆ. ಸೊ ಮಧ್ಯದಲ್ಲಿ ಏನು ಎಂಗೇಜ್ ಆಗಲ್ಲ, ಕೊನೆಯಲ್ಲಿ ಫುಲ್ ಎಂಗೇಜ್ ಆಗಿಬಿಡುತ್ತೆ, ಆ ಥರ ಇದೆ ಕ್ಲಚ್ಚು. ಸೊ ಅದೊಂಚೂರು ಅಡ್ಜಸ್ಟ್ಮೆಂಟ್ ಮಾಡಬೇಕಷ್ಟೇ, ಇನ್ನೇನಿಲ್ಲ. ಬ್ರೇಕ್ಸ್ ಒಂದು ನಾವು ಹಾರ್ಡ್ ಬ್ರೇಕಿಂಗ್ ಮಾಡಿ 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 ಟೆಸ್ಟ್ ಮಾಡಬೇಕು. ಅದೇ ಒಂದು ರೈಡ್ ಹೋದರೆ ಸಾಲಿಡಾಗೆ ಫಾಸ್ಟ್ ರೈಡ್ ಹೊಡಿಬೇಕು, ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ ಬ್ರೇಕ್ಸ್ ಏನಾದರೂ ಪ್ರಾಬ್ಲಮ್ ಇದ್ದರೆ. ಯಾಕಂದರೆ ಅಲ್ಲಿ ಹಾರ್ಡ್ ಬ್ರೇಕ್ ಹೊಡೆದು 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 ಸ್ಪಾಂಜಿ ಇದ್ದರೆ ನಮಗೆ ಪಕ್ಕಾ ಗೊತ್ತಾಗ್ಬಿಡುತ್ತೆ. ಸೊ ಇದರಲ್ಲಿ ಕರೆಂಟ್ಲಿ ಸ್ಟಾಕಲ್ಲಿ ಬರೋದು ಆರ್ಗ್ಯಾನಿಕ್ ಬ್ರೇಕ್ ಪ್ಯಾಡ್ಸು, ಸಿಂಟರ್ಡ್ ಹಾಕಬೇಕು. ಸೊ ಏನಿದು ಆರ್ಗ್ಯಾನಿಕ್ ಅಂದರೆ ಸಿಂಪಲಾಗಿ ಹೇಳ್ತೀನಿ, ಆರ್ಗ್ಯಾನಿಕ್ ಬಂದು ನಿಮಗೆ ರಬ್ಬರ್ ಮೆಟೀರಿಯಲ್ ಕಾಂಪೋಸಿಟಿಂದ ಮಾಡಿರ್ತಾರೆ ಬ್ರೇಕ್ ಪ್ಯಾಡ್ಸ್ನ. ಸೊ ಅದು ನಿಮಗೆ ಸೌಂಡೇ ಬರಲ್ಲ, ತುಂಬ ಕ್ವಾಯ್ಟ್ ಇರುತ್ತೆ. ಆಮೇಲೆ ಬೈಟ್, ಇನಿಷಿಯಲ್ ಬೈಟು ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ ಆರ್ಗ್ಯಾನಿಕ್ಕು, ಯಾಕಂದರೆ ರಬ್ಬರ್ ಕಾಂಪೌಂಡ್ ಅಲ್ಲ. ಬಟ್ ಏನಾಗ್ಬಿಡುತ್ತೆ, ಅದು ಹೀಟ್ ಆಗ್ತಾ ಹೀಟ್ ಆಗ್ತಾ ಹೀಟ್ ಆಗ್ತಾ ಹಿಡಿಯೋದೇ ಇಲ್ಲ, ಹಂಗಾಗ್ಬಿಡುತ್ತೆ. ಥರ ರಬ್ಬರ್ ಎಷ್ಟಂತ ಉಜ್ಜುತ್ತೆ ಹೇಳಿ, ಬ್ರೇಕ್ ಫ್ಲೂಯಿಡ್ ಎಲ್ಲ ಹೀಟ್ ಆಗೋಗುತ್ತಲ್ಲ, ಆವಾಗ ನಿಮಗೆ ರಬ್ಬರ್ ಕಾಂಪೌಂಡು ಕೆಲ್ಸಕ್ಕೆ ಬರೋಲ್ಲ. ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದ್ದಂಗೆ ಅದ್ರದ್ದು ಬ್ರೇಕ್ ಬೈಟು ತುಂಬ ಕಮ್ಮಿ ಆಗೋಗುತ್ತೆ. ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ಹಂಗಲ್ಲ, ಉಲ್ಟಾ. ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ಬಂದು ನಿಮಗೆ ಮೆಟಲ್ ಕಾಂಪೌಂಡು, ಅದು ಮೆಟಲ್ ಕಾಂಪೋಸಿಟಿಂದ ಮಾಡಿರ್ತಾರೆ. ಅದು ಮೆಟಲ್ ಟು ಮೆಟಲ್ ರಬ್ಬಿಂಗ್ ಆಗುತ್ತೆ ಡಿಸ್ಕ್ಗೆ, ಇನ್ನೂ ಡಿಸ್ಕ್ ಎತ್ಕೊಂಡೇ ಉಜ್ಜಿದಂಗೆ ಅದು ಮೆಟಲ್ ಬ್ರೇಕ್ ಪ್ಯಾಡ್ಸು, ಅದು ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸು. ಸೊ ಅದು ನಿಮಗೆ ಸೌಂಡ್ ಬರುತ್ತೆ, ಅದು ಲೈಟಾಗಿ ಎಂಗೇಜ್ ಆಗಿದ್ರೆ ಒಂಥರ ಕರ್ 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 ಅಂತ ಸೌಂಡ್ ಎಲ್ಲ ಬರುತ್ತೆ. ನಿಲ್ಸಿದಾಗ ಮಾಡಿದಾಗ ಮೂವ್ ಮಾಡಿದಾಗ ನೀವು ಅಬ್ಸರ್ವ್ ಮಾಡಿರ್ತೀರ ಒಂದೊಂದು ಗಾಡಿಗಳಲ್ಲಿ ಸೌಂಡ್ ಬರುತ್ತೆ ಬ್ರೇಕ್ ಪ್ಯಾಡ್ಸ್ದು. ಅದು ಸಿಂಟರ್ಡ್ ಬ್ರೇಕ್ ಪ್ಯಾಡ್ ಹಂಗೆ ಬರೋದು ಅದು. ಅದ್ರ ಮೇಲೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ ಹೀಟ್ ಆಗೋಕ್ಕೆ, ಬಟ್ ಒನ್ಸ್ ಹೀಟ್ ಆದಮೇಲೆ ಸಖತ್ತಾಗಿ ಹಿಡಿಯುತ್ತೆ ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸು. ಆಮೇಲೆ ಅದು ಈ ಥರ ಕಮ್ಮಿನೇ ಆಗಲ್ಲ, ಬ್ರೇಕ್ ಬೈಟ್ ಹಂಗೆ ಇರುತ್ತೆ, ಕಾನ್ಸ್ಟೆಂಟ್ ಇರುತ್ತೆ, ಕಮ್ಮಿ ಡ್ರಾಪ್ ಆಗಲ್ಲ ಅದು. ಅದೇ ಅಡ್ವಾಂಟೇಜು ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸಲ್ಲಿ. ಸೊ ಅದಕ್ಕೆ ಹಾರ್ಡ್ ಬ್ರೇಕಿಂಗ್ ಮಾಡೋರು, ಟ್ರ್ಯಾಕ್ಗೆ ಎತ್ಕೊಂಡು ಹೋಗೋರೆಲ್ಲ ಸಿಂಟರ್ಡೇ ಯೂಸ್ ಮಾಡಬೇಕು, ಆರ್ಗ್ಯಾನಿಕ್ ವರ್ಕೌಟ್ ಆಗಲ್ಲ. ಆರ್ಗ್ಯಾನಿಕ್ ಸಿಟಿ ಇಲ್ಲದೆ ಈ ಥರ ಓಕೆ, ಬಟ್ ಅದೇ ಹಾರ್ಡ್ ಬ್ರೇಕಿಂಗ್ ಹೊಡೆದು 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 ನೋಡಬೇಕು, ಅವಾಗ ಗೊತ್ತಾಗುತ್ತೆ. ಅದೆಲ್ಲ ಹೇಳ್ತೀನಿ ಫ್ಯೂಚರಲ್ಲಿ. ಸೊ ಈ ವಿಡಿಯೋಗೆ ಇಷ್ಟು ಸಾಕು ಸ್ನೇಹಿತರೆ. ಅಪ್ಪ ನಾನಂತೂ ರೋಸ್ಟ್ ಆಗ್ತಾಯಿದ್ದೀನಿ. ಫಸ್ಟು ಮನೆಗೆ ಹೋಗ್ಬಿಟ್ಟು ಜ್ಯೂಸ್ ಗೀಸ್ ಕುಡಿಬೇಕು, ಸಿಕ್ಕಾಪಟ್ಟೆ ಬಾಯಾರಿಕೆ ಆಗ್ತಾಯಿದೆ, ಸಮ್ಮರಲ್ಲ. ಸೊ ಅಲ್ಗೂ ಶೋರೂಮಲ್ಲಿ ಬಿಟ್ಟಿದ್ದು ಸ್ವಲ್ಪ ಲೇಟ್ ಆಗೋಯ್ತು. ಇವಾಗ ಟೈಮ್ 5 ಗಂಟೆ, 5, 5:10. ಸೊ ಇನ್ನು ಫುಲ್ ಟ್ರಾಫಿಕ್ ಆಗಿಬಿಡುತ್ತೆ. ನಾವು ಅಲ್ಲಿ ಇನ್ನೂ ಲೇಟ್ ಆಗಿಬಿಟ್ಟಿದ್ರೆ ಪಕ್ಕಾ ಊಷ್ಟೆ, ಅದಕ್ಕೆ ಬೇಗ ಬಿಟ್ಬಿಟ್ವಿ ಅಲ್ಲಿ. ಸರಿ, ಹಂಗಾದರೆ ಏನನ್ನಿಸ್ತು ಹೇಳಿ ನಮ್ಮ ಹೊಸ ಗಾಡಿ ಬಗ್ಗೆ. ಆ್ಯಕ್ಚುಲಿ ಇನ್ನೂ ಇದಕ್ಕೆ ಹೆಸರಿಟ್ಟಿಲ್ಲ, ಹೆಸರು ಒಂದು ಒಳ್ಳೆ ಹೆಸರು ಯೋಚನೆ ಮಾಡಿ ಹೇಳ್ತೀನಿ. ನಿಮ್ಮದು ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ಸಿಗ್ತೀನಿ ಮುಂದಿನ ವೀಡಿಯೋಲಿ. ನೀವು ನೋಡ್ತಾ ಇರಿ DV in Kannada. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಐಕನ್ ಟ್ಯಾಪ್ ಮಾಡೋದು ಮರಿಬೇಡಿ. ಸಿಗೋಣ ಹಾಗಾದರೆ, ಟಾಟಾ, ಬಾಯ್.